ಮಾತೆಯನ್ನು ಕರೆತರಲು ಹೋಗುವಂಥ ಸಂದರ್ಭದಲ್ಲಿ ಈ ಸುವರ್ಣಮುಖಿಯ ದಾರಿಯಲ್ಲಿ ಒಂದು ಪಾದವನ್ನಿಟ್ಟು ಅಂದ್ಬಿಟ್ಟು ಇಲ್ಲಿ ಎರಡು ದಿನಗಳು ತಂಗಿ ಪ್ರತಿ ಬೆಳಗ್ಗೆ ಸಾಯಂಕಾಲ ಸ್ನಾನವನ್ನ ಮಾಡಿ ಭಗವಂತನ ಪ್ರೇರಣೆ ಹೊಂದಿದಾಗ ಅವ್ರಿಗೆ ಇಲ್ಲಿರೋಂಥದ್ದು ಪುರ ಅನ್ನೋ ರೋಗ ಕೂಡ ನಿವಾರಣೆ ಆಗುತ್ತೆ. ಮೋಜು ಮಸ್ತ್ ಮಾಡಕ್ ಹೋಗ್ತಾರೆ ಹೊರತು ಇಂಥ ಪುಣ್ಯಕ್ಷೇತ್ರ ಇಷ್ಟು.
ಹೌದೌದು, ನಿಜ ಸರ್. ಇಲ್ಲಿ ಕಾಣ್ತಾ ಇರೋದು ಏನೋ ಅಂತ ಗೊತ್ತಾಗಿಲ್ಲ. ನಾರ್ಮಲ್ ಆಗಿ ಇದು ಇದಾಗಿರೋದ ಇದು ಕೂಡ.
ಇದು ರಾಮನ ಹೊಂಡ ಅಂತ ನೋಡಿ, ಸುರಂಗ ನೋಡಿ, ಎಲ್ಲಿ ಬಾಣ ಬಿಟ್ಟು ಎಲ್ಲಿ ಒಕ್ಕೊಂಡಿದೆ ಅನ್ನೋದು ಒಂದು ಲೆಕ್ಕ ನೋಡಿ.
ಹ್ಮ್ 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 ನೋಡಿ ವೀಕ್ಷಕರೇ, ಇದು ರಾಮನ ಹೊಂಡ ಅಂತ ಹೇಳ್ತಾರೆ.
ಹೆಂಗೆ ಲೊಕೇಶನ್ ಹೆಂಗಿದೆ.
ಇದು ಕೂಡ ರಾಮ ಬಾಣದಿಂದ.
ಇದು ಕೂಡ ನೀರು ಬೇಸಿಗೆಲ್ಲೂ ಕೂಡ ಹಿಂಗೋದಿಲ್ಲ.
ಓ ಹೌದಾ?
ಹೌದು ನೋಡಿ, ಎಷ್ಟು ವರ್ಷ ಎಷ್ಟು ದಿನ ಆಯ್ತು ಮಳೆ ಹೋಗಿ.
ಹ್ಮ್ ಹ್ಮ್
ಹ್ಮ್
ಇದು ಯಾವಾಗಲೂ ಬತ್ತಿ ಆಗಲ್ಲ ಇದು, ಈ ಹೊಂಡ ಕೂಡ.
ಆಹಾ
ಸರ್, ಇಲ್ಲಿ ಯಾವುದೋ ಒಂದು ಪಾದ ತರ ಕಾಣ್ತಾ ಇದೆ
ಹೌದು, ತೋರಿಸ್ತೀನಿ ತೋರಿಸ್ತೀನಿ ರೀ. ಇಲ್ಲೆಲ್ಲ ಇದೆಯಲ್ಲ ಬಂಡೆ, ಇದಲ್ಲ ಇದಲ್ಲ, ಹಾ ಇದು ಒಂದು ಪಾದ.
ನೋಡಿ ವೀಕ್ಷಕರೇ, ಅದೊಂದು ಪಾದ ನೋಡ್ತಾ ಇದ್ದೀರಾ ನೋಡಿ, ಒಂದು ಪಾದ ಇದೆ. ಇಲ್ಲೊಂದು ನೀವು ಕಾಣ್ಬೋದು. ಇದು ಕೂಡ ಆಂಜನೇಯ ಪಾದ ಇಟ್ಟಿದ್ದ ಒಂದು ಕುರುಹು.
ఎంత పెద్దగుంటుందా కాలు.
ಹ್ಮ್
ಹಾ ಸ್ವಾಮಿ ಪಾದ ಅಷ್ಟು ದೊಡ್ಡದು. ಈಗ ರಾಜರು ಮಹಾರಾಜರು ರಾ ಅವರೆಲ್ಲ ಹೇಗೆ ಬರ್ತಾ ಇರ್ತಾ ಇದ್ರು? ಒಂದು ಬೇಟೆ ಮಾಡೋವಂಥದ್ದು, ಪುಣ್ಯಕ್ಷೇತ್ರ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ರಾಮ ಕೂಡರು ಕೂಡ ಈ ಕಾಡಲ್ಲಿ ಅಲ್ಕೊಂಬರುವಂಥ ಸಂದರ್ಭದಲ್ಲೂ ಕೂಡ ಸ್ವಾಮಿ ಕೂಡ ಆಂಜನೇಯನು ಕರೆತರುವ ಸಂದರ್ಭದಲ್ಲಿ ಪಾದವನ್ನು ಇಟ್ಟಿದ್ದಂಥ ಸಂದರ್ಭ.
ಓ
ಹಾ ಆ ಗುರುತು ಇಲ್ಲೊಂದು ಬಂಡೆ ಇದೆ, ಅಲ್ಲಿ ತೋರಿಸ್ತೀನಿ. ಅದು ಅರ್ಧ ಪಾದ ಹಂಗೆ ಇದೆ ಇಂಬಡಿ
ಇದೊಂದು ಎಲ್ಲ ವೀಕ್ಷಕರು ಆ, ದರ್ಶನ ಮಾಡುವಂಥದ್ದು.
ನೋಡಿ. ಇದು ಯಾರು ನ್ಯಾಚುರಲ್ ಮಾಡೋಕ್ಕಾಗುತ್ತಾ?
ಯಾರು ಯಾರು ಮಾಡೋಕ್ಕಾಗಲ್ಲ ಇದು.
ಹಾ
ನೋಡಿ, ಅದು ಪಾದದ ರೀತಿಯಲ್ಲೇ ಇದೆ ಅದು ಸ್ವಾಮಿ ಪಾದ ಇಟ್ಟಿರೋದು.
ಹೌದು, ಅದು ಅದು ಕೆತ್ತಿನೂ ಮಾಡೋಕ್ಕಾಗಲ್ಲ.
ಬರುವಂಥವ್ರು ಇದನ್ನ ಈ ಎಲ್ಲ ಒಂದು ಇತಿಹಾಸನ ತಿಳ್ಕೊಂಡ್ರೆ ಬಹಳ ಒಳ್ಳೇದು. ಒಂದು
ಹೌದು, ನಿನ್ನ ಅದೊಂದು ಶುಗರ್ ಗಿಡ ಸಿಕ್ಕಿಲ್ಲ ಇಲ್ಲಿ, ಅಲ್ಲೇ ಹೋಗ್ಬೇಕು. ಅಲ್ಲಿ ನೋಡಿ ಇಟ್ಬಿಟ್ಟಿದ್ದೀನಿ ಗಿಡ.
ಏ ಅದು ಗೊತ್ತೈತಿ.
ಅದಲ್ಲ ಅದಲ್ಲ, ಇನ್ನೊಂದಿದೆ, ಬಂಡೆ ಇದೆ, ಬರ್ರಿ. ಇನ್ನೊಂದು ಹ್ಞೂ ಇನ್ನೂ ಇದೆ.
ಇನ್ನ ದೂರ ಇದೆಯಾ ಸರ್ ಸುವರ್ಣಮುಖಿ?
ಹೇಳ.
ಹೇಳಿ ಸರ್.
ಶ್ರೀ ಚಂಪಕಧಾಮ ಸ್ವಾಮಿಯ ದೇವಾಲಯಕ್ಕೆ ಸಂಬಂಧಪಟ್ಟಂತ
ಓ
ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸುವರ್ಣಮುಖಿಯ ದಾರಿಯಲ್ಲಿ ಹೋಗುವಂಥ ಭಕ್ತಾದಿಗಳ ಸಂದ ದಾರಿಯಲ್ಲಿ ಸ್ವಾಮಿ ಆಂಜನೇಯನು ರಾಮನಿಗೋಸ್ಕರ ಸೀತೆ ಮಾತೆಯನ್ನು ಕರೆತರಲು ಹೋಗುವಂಥ ಸಂದರ್ಭದಲ್ಲಿ ಈ ಸುವರ್ಣಮುಖಿಯ ದಾರಿಯಲ್ಲಿ ಒಂದು ಪಾದವನ್ನಿಟ್ಟು ಇನ್ನೊಂದು ಪಾದವನ್ನು ಚ ಇದು ರಂಗನಾಥ ಸ್ವಾಮಿ ಇದು ಎಲ್ಲಿ ರಂಗನಾಥ ರಂಗನಾಥ ಸ್ವಾಮಿ, ಇದು ಮಾಗಡಿ, ಅಲ್ಲೂ ಒಂದು ಪಾದವನ್ನು ಇಟ್ಟು ಸೃಷ್ಟಿಕರ್ತನಾದಂಥ ಮಹಾ ಹನುಮನನ್ನು ಗುರುತಿಸಲ್ಪಟ್ಟಿದೆ.
ಮಾಗಡಿ ಮಾಗಡಿ.
ಈಗಲೂ ಇತಿಹಾಸವಾಗಿ ಆ ಪಾದವನ್ನು ಎಲ್ಲ ಸಾರ್ವಜನಿಕರು ಭಕ್ತಾದಿಗಳು ಕಾಪಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ರೋಡ್ ಇದೆಲ್ಲ ಹಿಂಗು ಹಿಂಗ್ ಹೋದ್ರೆ ನಾವು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಬಂದ್ವಲ್ಲ, ಹಂಗ ಹೋಗ್ತೀವಿ.
ಓ, ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋಗುವಂಥ ದಾರಿ, ಈ ದಾರಿ.
ದಾರಿ ಪಾರ್ಕ್ ಫಾರೆಸ್ಟ್ ರೋಡ್
ಹ್ಮ್ ಹ್ಮ್ ಹ್ಮ್
ಇದು ಪಾ ಇದಕ್ಕೆ ಹೋಗುತ್ತೆ, ಪಾರ್ಕ್ ನ್ಯಾಷನಲ್ ಪಾರ್ಕ್ ರೋಡಿಗೆ ಹೋಗುತ್ತೆ
ಇನ್ನೂ ಹೋಗ್ತಾನೆ ಇದ್ದೀವಿ ಸುವರ್ಣಮುಖಿಗೆ. ಇನ್ನೂ ಸ್ವಲ್ಪ ದೂರ ಇದೆ ಅನ್ಸುತ್ತೆ.
ಕಾಡೆ.
ಎಲ್ಲ ನೋಡಿ, ಪೂರ್ತಿ ಸಂಪೂರ್ಣ ಕಾಡು, ಈ ಕಾಡಿಗೆ ಸಂಬಂಧಪಟ್ಟಿರುವಂಥದ್ದು.
ಹೌದೌದು, ಸುವರ್ಣಮುಖಿದ್ದು
ಆದರೆ ಈ ಒಂದು ಸುವರ್ಣಮುಖಿ ಏನಿದೆ, ನಾವು ಹೋಗ್ತಾ ಇದ್ದೀವಿ ಆ ಕೊಳ, ಅದು ಚಂಪಕಧಾಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದು.
ಎಲ್ಲ ಫಾರೆಸ್ಟ್ ಜಾಗದಲ್ಲಿ ಹೋಗ್ತಾ ಇದೀವಿ.
ಎಲ್ಲ ಭಕ್ತಾದಿಗಳಿಗೂ ಇಲ್ಲಿ ಪ್ರವೇಶ ಉಂಟು. ಆದರೆ ಈ ಪರಿಸರನ ಹಾಳು ಮಾಡದೆ ತಾವು ದಯವಿಟ್ಟು ನೀಟಾಗಿ ಹೋಗಿ ನೋಡ್ಕೊಂಬರ್ಬೇಕು, ರಕ್ಷಣೆ ಮಾಡಿ.
ಅದು ರಕ್ಷಣೆ ಮಾಡಿಕೊಂಡು ನಮ್ಮ ಆಸ್ತಿ ಅಂದ್ಕೊಂಡು ಕಾಪಾಡ್ಬೇಕು.
ಇದೆಲ್ಲ ನಮ್ಮ ಆಸ್ತಿ.
ಹಾ ನೋಡಿ, ಡಸ್ಟ್ಬಿನ್ ಇಟ್ಟರು ಕೂಡ ಕೆಳಗಾಕಿ ಗಲೀಜು ಮಾಡ್ತಾರೆ.
ಈ ಒಂದು ಅರಣ್ಯ ಇದು ಒಳಗಡೆ ನಾವು ಬಂದಿದ್ದೀವಿ, ಸುವರ್ಣಮುಖಿ ಹತ್ರದಲ್ಲೇ ಇದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಇದೆ.
ಮೂಲ ವಿಗ್ರಹ
ದೇವಸ್ಥಾನ ಚಿಕ್ಕದಾಗಿ ಮಾಡಿದ್ದಾರೆ, ಬಾಗ್ಲು ಹಾಕ್ಬಿಟ್ಟಿದ್ದಾರೆ.
ಕಾಣ್ತಾ ಇದೆ ನೋಡಿ, ದೇವರು ಬಾಗ್ಲು ಹಾಕಿದ್ದಾರೆ ಒಳಗಡೆ. ಇದು ರಾಮಲಿಂಗೇಶ್ವರ ದೇವಾಲಯ.
ಓ, ಇಲ್ಲಿ ಮುಂದೆ ಕಾಣ್ತಾ ಇರೋದು
ಹಾ ಹೌದು, ಆಗಿನ ಇತಿಹಾಸದಲ್ಲಿ ಇರೋಂಥದ್ದು
ಇದು ರಾಮಲಿಂಗೇಶ್ವರ ದೇವಾಲಯ, ನಿಮ್ ಮುಂದೆ ಕಾಣ್ತಾ ಇರುವಂಥದ್ದು.
ದೇವಾಲಯ. ಇದು ಒಂದು ಪುಣ್ಯಕ್ಷೇತ್ರ ತೀರ್ಥಬಾವಿ.
ಸೊ ಕೊನೆಗೂ ನಾವು ಈ ಒಂದು ಸುವರ್ಣಮುಖಿ ಕೊಳಕ್ಕೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಆಂಜನೇಯ ಸ್ವಾಮಿ ವಿಗ್ರಹ ಕೂಡ ನೀವು ನೋಡ್ತೀರಾ. ಈ ಸ್ಥಳ ವಿಶೇಷತೆಯನ್ನ ಅಂಬಾಭವಾನಿ ದೇವಸ್ಥಾನ. ಈ ಸ್ಥಳ ವಿಶೇಷ ಏನ್ ಸರ್ ಇದು ಈ ಕೊಳದ?
ಇದು ಸುವರ್ಣಮುಖಿ ಅಂತ ಹೆಸರು ಪಡೆದಿದೆ. ಇದು ರಾಮನ ಕಾಲದಲ್ಲಿ ಉದ್ಭವ ಆಗಿರುವಂತದ್ದು. ರಾಜ ಮಹಾರಾಜರು ಇಲ್ಲಿ ಬೇಟೆಯಾಡುವಂತ ಸಂದರ್ಭದಲ್ಲಿ ಒಂದು ಕುಷ್ಠರೋಗ ನಾಯಿ ಬಂದು ಈ ಕೊಳದಲ್ಲಿ ಒದ್ದಾಡಿ ಎದ್ದೋದಾಗ ಅಲ್ಲಿರಂತ ಕುಷ್ಠರೋಗಲ ನಾಯಿಯ ಮೇಲೆ ನಿವಾರಣೆ ಆಗಿದ್ದನ್ನು ಕಂಡಂತ ಮಹಾರಾಜರು, ಓ ಇದ್ರಲ್ಲಿ ಏನೋ ಒಂದು ಮಹಿಮೆ ಇದೆ, ಇದು ಏನೋ ಒಂದು ಶಕ್ತಿ ಇದೆ, ಯಾವುದೋ ಒಂದು ಔಷಧಿ ಗುಣ ಇದೆ ಅಂದ್ಬಿಟ್ಟು ತನ್ನ ಸ್ನೇಹಿ ಸೈನಿಕರಿಗೆಲ್ಲ ಹೇಳ್ತಾರೆ, ನಾನು ಎರಡು ಎರಡು ದಿನಗಳು ಇಲ್ಲಿ ತಂಗಬೇಕು, ಇಲ್ಲಿ ನಾನು ಇರಬೇಕು, ಏನೇ ಕಷ್ಟ ಕಾಡು ಪ್ರಾಣಿಗಳು ಏನೇ ಬಂದ್ರು ನನಗೆ ತೊಂದರೆ ಇಲ್ಲ, ಭಗವಂತನ ಕಾಣ್ತಾನೆ ಅಂದ್ಬಿಟ್ಟು ಇಲ್ಲಿ ಎರಡು ದಿನಗಳು ತಂಗಿ ಪ್ರತಿ ಬೆಳಿಗ್ಗೆ ಸಾಯಂಕಾಲ ಸ್ನಾನವನ್ನ ಮಾಡಿ ಭಗವಂತನ ಪ್ರೇರಣೆ ಹೊಂದಿದಾಗ ಅವ್ರಿಗೆ ಇಲ್ಲಿರಂಥದ್ದು ಪುರ ಅನ್ನೋ ರೋಗ ಕೂಡ ನಿವಾರಣೆ ಆಗುತ್ತೆ. ಆವಾಗ ಆ ಕಾಲದಲ್ಲಿ ಚೋಳರ ಕಾಲ ರಾಜರಾದಂಥವ್ರ ಕಾಲದಲ್ಲಿ ಇದಕ್ಕೆ ಸುವರ್ಣಮುಖಿ ಅಂತ ಹೆಸರಿಟ್ಟು ಹೋಗ್ತಾರೆ. ಮುಂದೆ ಪ್ರಚಲಿತವಾಗ್ಲಿ, ಹೆಸರುವಾಸಿ ಆಗ್ಲಿ, ಬರುವಂತ ಭಕ್ತಾದಿಗಳಿಗೆ ಎಲ್ಲಾ ರೋಗ ಕಷ್ಟ ಕಾಪಣ್ಯಗಳು ದೂರ ಆಗಿ ಶಾಂತಿ ನೆಮ್ಮದಿ ಕೊಡ್ಲಿ ಅಂತ ಅವರು ಕರೆದು ಬಿಟ್ಟು ಹೋಗಿರ್ತಾರೆ. ಅವತ್ತಿನಿಂದ ಇಲ್ಲಿವರೆಗೂ ಸುವರ್ಣಮುಖಿ, ಸುವರ್ಣ ಅಂದ್ರೆ ಸರ್ವರಿಗೂ ಗುಣಮುಖವಾಗ್ಲಿ ಎಲ್ಲ ಅಂತ ಅಂದ್ಬಿಟ್ಟು ಔಷಧಿಯ ರೂಪದಲ್ಲಿರುವಂತ ಈ ಗಂಗೆಯನ್ನ ಸುವರ್ಣಮುಖಿ ಅಂತ ಕರೀತಾರೆ. ಈ ಎದುರುಗಡೆ ಇರೋದು ಅಮ್ಮ ಭವಾನಿ ಅಂತ ಇದೆ. ಇದು ಪುರಾತನ ಕಾಲದಲ್ಲಿ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟ ಕೊಳಗದ, ಈ ಕೊಳಗದ ಅಂದರದಲ್ಲಿ ತಳಭಾಗದಲ್ಲಿ ಗರುಡ ಮತ್ತು ಆಂಜನೇಯ ಮಕಡೆಯಾಗಿ ಮಲಗಿರುವಂತ ಒಂದು ವಿಗ್ರಹ ಇದೆ. ಮೇ ತಿಂಗಳಲ್ಲಿ ಇದನ್ನ ಸ್ವಚ್ಛತೆ ಮಾಡುವಾಗ ಅದಕ್ಕೆ ಚಕ್ರತೀರ್ಥ ಅಭಿಷೇಕವನ್ನ ಮಾಡ್ತಾರೆ. ಆ ಚಕ್ರತೀರ್ಥ ಅಭಿಷೇಕ ಮಾಡುವಂತ ನೂರಾರು ಲಕ್ಷಾಂತರ ಸಾವಿರಾರು ಜನ ಬಂದು ಅಭಿಷೇಕ ಮಾಡಿ ನೀರನ್ನ ತೆಗೆದು ಶುದ್ಧಿ ಮಾಡಿ ಅಭಿಷೇಕ ಮಾಡೋದಕ್ಕೆಲ್ಲವನ್ನ ಮಾಡ್ತಾರೆ. ಇದು ದೊಡ್ಡ ಚಂಪಕಧಾಮ ದೇವಸ್ಥಾನ ಅರ್ಚಕರು ಕೂಡ ಬಂದು ಇದಕ್ಕೆಲ್ಲ ಅಭಿಷೇಕ ಮಾಡಿ ವರ್ಷಕ್ಕೊಂದ್ಸಲ ಇದನ್ನ ಕ ಪುಣ್ಯ ಕೆಲಸವನ್ನ ಮಾಡಿ ಹೋಗ್ತಾರೆ. ಅಲ್ಲಿ
ಅದನ್ನ ನಾವು ಕೂಡ ನೋಡ್ಬೋದು, ಎಲ್ಲ ಭಕ್ತಾದಿಗಳು ನೋಡ್ಬೋದು.
ನೋಡ್ಬೋದು, ಖಂಡಿತ ನೋಡ್ಬೋದು. ಆ ತಿಂಗಳ ಸಂದರ್ಭದಲ್ಲಿ ಬಂದು ಸುವರ್ಣಮುಖಿಲಿ ಫುಲ್ ಕಾಣುತ್ತೆ. ಮಧ್ಯದಲ್ಲಿ ಕೊಳ ಒಂದು ಪೈಪ್ ತರ ಇರುತ್ತೆ, ಜಲ ಉತ್ಪತ್ತಿ ಆಗುವಂತ ಸ್ಥಳ ಇದೆ. ಅಲ್ಲಿ ಕೊಳ ಇದೆ ಸಣ್ಣದು, ಇದ್ರೊಳಗೆ ಒಂದು ಬಾವಿ ಇನ್ನೊಂದು ಬಾವಿ ಈ ತರ ಇರುತ್ತೆ. ಹೋಗ್ತಾ ಹೋಗ್ತಾ ಚಿಕ್ಕ ಬಾವಿ ತರ ಇರುತ್ತೆ.
ಹ್ಮ್ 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 ಹ್ಮ್.
ಹಾಗೇನೆ ಅಲ್ಲಿ ಅದರಿಂದ ಪುಣ್ಯಕ್ಷೇತ್ರವಾಗಿ ಉಳಿದಿದೆ. ಹಾಗೆ ಜನಗಳಿಗೆ ಬರುವಂತ ಕೊಳ ತುಂಬಿರೋ ಕಾರಣದಿಂದ ಬರುವಂತ ಜನಗಳಿಗೆ ಒಂದು ಆಂಜನೇಯ ಪ್ರ ಪ್ರವಾ ಅದ್ರ ಶಕ್ತಿ ಏನು ಅನ್ನೋದಕ್ಕೆ ಅಲ್ಲಿ ಮಂಟಪ ರೂಪದಲ್ಲಿ ಒಂದು ನಿರ್ಮಾಣವಾಗಿರುವಂತ ಆಂಜನೇಯ ಬರುವಂತ ಭಕ್ತಾದಿಗಳು ಇಲ್ಲಿ ಸ್ನಾನ ಮಾಡಿ ಅನ್ ಒಂಬತ್ತು ಪ್ರದಕ್ಷಿಣೆ ಕಲ್ಯಾಣಿ ಒಳಗೆ ಪ್ರದಕ್ಷಿಣೆ ಹಾಕೊಂಡು ಆಂಜನೇಯಗೆ ಕರ್ಪೂರವನ್ನು ಹಚ್ಚಿ ಆ ನಮಸ್ಕಾರ ಮಾಡಿ ಅಂದ್ಕೊಂಡಿರೋಂಥ ಕೆಲಸವನ್ನ ಯಶಸ್ವಿಯಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಎಷ್ಟೋ ಲಕ್ಷಾಂತರ ಜನಕ್ಕೆ ಯಶಸ್ವಿಯಾಗಿ ಗುಣಮುಖರಾಗಿದ್ದಾರೆ. ಮತ್ತೆ ಅಂದ್ಕೊಂಡಿರೋಂಥ ವಿದ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಪ್ರತಿ ಒಂದನ್ನು ಕೂಡ ಆ ಭಗವಂತ ಈ ಸುವರ್ಣಕ್ಕೆ ಸ್ನಾನ ಮಾಡಿ ನಂತರ ಲಕ್ಷ್ಮೀ ನರಸಿಂಹ ಸ್ವಾಮಿ ದರ್ಶನ ಮಾಡಿ ತದನಂತರ ಸುವರ್ಣ ಚಂಪಕಧಾಮ ಸ್ವಾಮಿಯಲ್ಲಿ ಅರ್ಚನೆ ಮಾಡಿಸಿ ಹೋಗಿ ಯಶಸ್ವಿಯನ್ನು ಕಂಡು ಬಂದಿದ್ದಾರೆ. ಅಂತ ಭಕ್ತಾದಿಗಳು ಪ್ರತಿ ವರ್ಷ ಜಾತ್ರೆಯಲ್ಲಿ ಬಂದು ಆ ಭಗವಂತನ ಸೇವೆ ಸಲ್ಲ ಬರ್ತಾ ಬರ್ತಾ ದಿನ ದಿನೇ ಜನಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ ವರ್ಷ ವರ್ಷನೂ ಆ ಭಗವಂತನ ಶಕ್ತಿ ರೂಪದಲ್ಲಿ. ಹಾಗೆ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈ ಕಾಡಿನ ಪ್ರದೇಶದಲ್ಲಿರುವಂಥ ಸುವರ್ಣಮುಖಿನ ಸ್ವಚ್ಛತೆಯಾಗಿ ಕಾಪಾಡ್ಕೋಬೇಕು. ಬರುವಂತ ಮುಂದಿನ ಪೀಳಿಗೆ ಕೂಡ ಇದು ಸುವರ್ಣಮುಖಿಯಾಗಿ ಉಳಿಲಿ, ಯಾವುದೇ ಗಲೀಜು ಆಗ್ಲಿ ಅಷ್ಟೇ ಕಪ್ ತಪ್ಪು ದಾರಿಗಳು ಪಡೆದೇ ಎಲ್ಲ ಜನ ಯುವಕರಿಂದ ಹಿಡಿದು ಸಾರ್ವಜನಿಕರಿಂದ ಭಕ್ತಾದಿಗಳು ರಕ್ಷಣೆ ಮಾಡುವಂಥದ್ದು ಇದು ನಿಮ್ಮ ಆಸ್ತಿ, ನಿಮ್ಮ ಸೇವೆ, ಇದನ್ನ ರಕ್ಷಣೆ ಮಾಡುವಂಥದ್ದು ಅಂತ ಈ ಮೂಲಕಾಂತರವಾಗಿ ನಾನು ಪ್ರ ಎಲ್ಲ ಜನಾಂಗದವ್ರಿಗೂ ಮತ್ತೆ ಎಲ್ಲ ಮಾಧ್ಯಮದವ್ರಿಗೂ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನನಗೆ ಆರ್ಥಿಕ ಪರಿಸ್ಥಿತಿ ಬಹಳ ತೊಂದರೆ ಆಗಿರುತ್ತೆ. ಒಂದು ವರ್ಷಗಳ ಕಾಲ ಸ್ಯಾಲ್ರಿ ಕೂಡ ಫಿಕ್ಸ್ ಆಗಿರೋದಿಲ್ಲ. ತದನಂತರ ಒಂದೂವರೆ ಸಾವಿರ ರೂಪಾಯಿಗೆ ಸಂಬಳ ಫಿಕ್ಸ್ ಆಗುತ್ತೆ. ಆ ಸಂದರ್ಭದಲ್ಲಿ ಏನೋ ಇಷ್ಟು ಮಟ್ಟಿಗೆ ನನಗೆ ಚೇಂಜಸ್ ಆಗಿದೆ ಭಗವಂತದಿಂದ ಅಂದ್ಕೊಂಡು ತಿಳ್ಕೊಳ್ತೀನಿ. ಆ ಸಂದರ್ಭದಲ್ಲಿ ನನ್ನ ತಾಯಿನೂ ಕೂಡ ನಾನು ನೋಡ್ಕೊಳ್ಳೋ ಅಶಕ್ತನಾಗಿರ್ತೇನೆ. ಅವರಿಗೆ ಇಸ್ಬು ಅನ್ನೋ ಒಂದು ಚರ್ಮದ ಕಾಯಿಲೆ ಇರೋದ್ರಿಂದ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಇತ್ತು. ಆ ಸಂದರ್ಭದಲ್ಲಿ ನನಗೆ ಏನೂ ಮಾಡೋಕ್ಕಾಗದೆ ನೊಂದಿದ್ದ ಕಾರಣ ಇದೇ ಲಕ್ಷ್ಮೀ ನರಸಿಂಹ ಬೆಟ್ಟದ ಮೆಟ್ಲಿನ ಮೇಲೆ ಒಂದು ರಾತ್ರಿ ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆಯಲ್ಲಿ ಒಬ್ಬನೇ ಅಂದ್ರೆ ಅವಾಗ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ನಾಲ್ಕು ಸಾಲಿನಲ್ಲಿ ನೊಂದುಕೊಂಡು ಬೇಜಾರ ಕಣ್ಣೀರಾಗ್ತಾ ಇರುವಂಥ ಸಂದರ್ಭದಲ್ಲಿ ನನಗೊಂದು ಪ್ರೇರಣೆ ಆಗುತ್ತೆ. ನೀನು ಬೆಳಗ್ಗೆ ಎದ್ದ ತಕ್ಷಣ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ದರ್ಶನ ಮಾಡಿ ಬಾ ಅನ್ನೋ ಹಾಗೆ ಒಂದು ಪ್ರೇರಣೆ ಆಗುತ್ತೆ. ಅದಾದ ತದನಂತರ ಆ ಕಾಲದಲ್ಲೂ ಕೂಡ ನನಗೆ ಅಲ್ಲಿ ಇಲ್ಲಿಂದ ಸುಬ್ರಹ್ಮಣ್ಯಗೆ ಹೋಗೋಕ್ಕೂ ಕೂಡ ಬಸ್ ಚಾರ್ಜ್ ಇರ್ತಾ ಇರಲಿಲ್ಲ. ಆ ಸಂ ಗ್ರಾಮಸ್ಥರ ಮುಖಾಂತರವಾಗಿ ಹಣಕಾಸು ಕೇವಲ ನೂರೈವತ್ತರಿಂದ ಇನ್ನೂರು ರೂಪಾಯಿ ಹಣಕಾಸನ್ನು ಪಡೆದು ಸುಬ್ರಹ್ಮಣ್ಯ ಸನ್ನಿಧಿಗೆ ಹೋಗುತ್ತೇನೆ. ಅಲ್ಲಿ ಹೋಗಿ ಸ್ನಾನವನ್ನು ಮಾಡಿ ಅಲ್ಲಿ ವಿಶೇಷ ದರ್ಶನ ಮಾಡಿಕೊಂಡು ಬರ್ತೀನಿ. ನನ್ನ ಸ್ನೇಹಿತರು ಇಲ್ಲಿ ನೌಕರದಾರೊಬ್ಬರು ಇದ್ರು, ಅವ್ರ ಮುಖಾಂತರ ಬ ಹೋಗಿದ್ವಿ. ತದನಂತರ ಅವ್ರನ್ನ ಬನ್ನೇರುಘಟ್ಟಕ್ಕೆ ಕಳಿಸಿ ನಾನು ನಮ್ಮ ಸ್ವಂತ ಊರಾದಂಥ ಅರಕೆರೆ, ಅರಸೀಕೆರೆ ತಾಲೂಕು ಅರಕೆರೆ ಗ್ರಾಮಕ್ಕೆ ಹೋದಾಗ ನಮ್ಮ ತಾಯಿಗೆ ಅನಾರೋಗ್ಯ ನರಳ್ತಾ ಇದ್ರು. ಅಲ್ಲಿಗೆ ಅವ್ರಿಗೆ ಪ್ರಸಾದ ಎಲ್ಲ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಪುನಃ ಬನ್ನೇರುಘಟ್ಟಕ್ಕೆ ಬಂದೆ. ಬನ್ನೇರುಘಟ್ಟಕ್ಕೆ ಬಂದಾಗ ಇನ್ನೂ ಏನು ಜೀವನದಲ್ಲಿ ಅಭಿವೃದ್ಧಿ ಆಗಿಲ್ಲ, ನಂದು ಇಷ್ಟೇನಾ ಅಂತ ನೊಂದ್ಕೊಂಡಾಗ ಒಂದು ಮನಸ್ಸಿಗೆ ಭಾವನೆ ಚೇಂಜ್ ಆಗಿ ಸುವರ್ಣಮುಖಿಗೆ ಹೋಗಿ ಆ ಸುವರ್ಣಮುಖಿಯ ಪುಣ್ಯಕ್ಷೇತ್ರದಲ್ಲಿ ಎರಡು ಬಾಟಲನ್ನು ತೀರ್ಥವನ್ನು ತೆಗೆದುಕೊಂಡು ಪುನಃ ಒಂದು ನಾಲ್ಕೈದು ದಿನ ಬಿಟ್ಟು ಮತ್ತೆ ನಮ್ಮ ಊರಿಗೆ ಹೋಗ್ತೀನಿ. ಹೋಗಿ ನಮ್ಮ ತಾಯಿಗೆ ಸ್ನಾನ ಆ ತೀರ್ಥದ ಮುಖಾಂತರ ನೀರು ಕಾಯಿಸಿ ಸ್ನಾನವನ್ನು ಮಾಡಿಸಿ ಭಗವಂತ ನಿನ್ನದೇ ಎಲ್ಲ ಅಂತ ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆ ಸ್ನಾನವನ್ನ ಮಾಡಿಸಿ ಎಲ್ಲ ಮಾಡ್ತೀನಿ. ತವಳಕ್ಕೂ ಆಗ್ತಾ ಇರ್ಲಿಲ್ಲ, ನಡೆಯೋಕ್ಕಾಗ್ತಿಲ್ಲ. ಅಂತ ಸಂದರ್ಭದಲ್ಲಿ ಮಾಡಿ ಒಂದು ವಾರ ಹದಿನೈದು ದಿವಸದಲ್ಲಿ ಅವ್ರಿಗೆ ಆದಷ್ಟು ಗುಣಮುಖನಾಗ್ತಾರೆ. ಆದ ನಂತರ ಖುಷಿ ಆಗುತ್ತೆ.
ಅದನ್ನೇನು ಸ್ನಾನ ಮಾಡಿಸ್ತಾ ಇದ್ರ ನೀರಿಂದ?
ನೀರಿಂದ ಅದು ಗುಡಾನೊಳಗೆ ಬೇರೆ ನೀರೊಳಗೆ ಇದನ್ನು ಆ ತೀರ್ಥವನ್ನು ಹಾಕ್ಬಿಟ್ಟು ಅದು ಸ್ನಾನವನ್ನ ಮಾಡಿಸಿ ಎಲ್ಲ ಮಾಡ್ತಾ ಇದ್ ಮಾಡಿಸಿ ಎರಡು ಸಲ ಮಾಡಿಸಿ ಪುನಃ ಬಂದೆ. ಬಂದು ಇಲ್ಲಿ ಡ್ಯೂಟಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ. ಹಾಗೆ ಇನ್ನೂ ಒಂದು ಸಲ ಮದುವೆ ಆಗಿಲ್ಲ, ಮುಂಜಿ ಇಲ್ಲ, ಯಾರು ನಮ್ಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮ ಕುಟುಂಬ ಹೇಗೆ ಅಂತ ಪ್ರಾರ್ಥನೆ ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಕಾಲ ಕಳೀತಾ ಇರುವ ಸಂದರ್ಭದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಿಂದ ಬಂದಾಗ ಆರು ತಿಂಗಳೊಳಗೆ ನನಗೆ ಮದುವೆ ಸೆಟ್ ಆಗುತ್ತೆ. ಆವಾಗ ಕೇವಲ ಮೂರು ಸಾವಿರ ರೂಪಾಯಿ ಸಂಬಳ ಸೆಟ್ಟಾಗಿ ಎಲ್ಲ ಆಗಿ ಒಂದು ಅನುಕೂಲಕ್ಕೆ ಬಂದು ಭಗವಂತನ ದೇಹದಿಂದ ಆ ಕ್ಷಣದಿಂದ ಇವತ್ತು ಕೂಡ ಚಂಪಕಧಾಮ ಸನ್ನಿಧಿಲೇ ಇದ್ದೀನಿ. ಎರಡು ಸಾವಿರದ ಎರಡರಿಂದ ಇಲ್ಲಿವರೆಗೂ ಇದೇ ಚಂಪಕಧಾಮ ಸನ್ನಿಧಿಯಲ್ಲಿ ತಳವೂರಿ ಇವತ್ತು ತಾಯಿ ಆರೋಗ್ಯವಾಗಿದ್ದಾರೆ. ಅವ್ರಿಗೆ ಕೂಡ ಈಗ ಎಪ್ಪತ್ತೆಂಟು ವರ್ಷ. ತನ್ನ ಧರ್ಮಪತ್ನಿಯಾದವರು ಕೂಡ ಆರೋಗ್ಯವಾಗಿದ್ದು ನನ್ನ ಸಂಸಾರದಲ್ಲಿ ಸುಖಕರವಾಗಿದೆ. ನನ್ನ ಮಗ ಕೂಡ ಒಂದು ಉತ್ತಮ ಸ್ಥಾನದಲ್ಲಿ ವಿದ್ಯಾಭ್ಯಾಸ ಮಾಡಿ ಇವತ್ತು ಚಂಪಕಧಾಮ ಅನುಗ್ರಹದಿಂದ ವ್ಯಾಸಂಗ ಪಡೀತಾ ಇದ್ದಾರೆ. ಏನು ಇಲ್ಲದ ಸ್ಥಳದಲ್ಲಿ ಬಂದು ಈ ದೇವಸ್ಥಾನ ಜಗಲಿ ಮೇಲೆ ಮಲಗಿ ತಣ್ಣೀರು ಸ್ನಾನವೆಲ್ಲ ಮಾಡ್ತಾ ಇದ್ದೆ ಆ ಸಂದರ್ಭದಲ್ಲಿ. ಇವತ್ತು ಕೂಡ ಗ್ರಾಮಸ್ಥರ ಅನು ಕಾರಣದಿಂದ ಮತ್ತು ಚಂಪಕಧಾಮ ಅನುಗ್ರಹದಿಂದ ಸ್ವಂತ ಜಾಗವನ್ನು ಪಡೆದಿದ್ದೇನೆ. ಹಾಗೆ ಒಂದು ಗೊಲ್ಲಳ್ಳಿ ಗ್ರಾಮದಲ್ಲಿ ಒಂದು ಫ್ರೀ ಸೈಟನ್ನು ಪಡೆದು ಒಂದು ಸೀಟ್ ಮನೆಯನ್ನು ಮಾಡಿ ಸುಖ ಸಂಸಾರವನ್ನು ನಡೆಸ್ತಿರೋ ಕಾರಣ ಶ್ರೀ ಚಂಪಕಧಾಮ ದೇವಸ್ಥಾನ ನನ್ನ ಜೀವನದಲ್ಲಿ ನಡೆದ ಘಟನೆ ಇದು. ಸುಮಾರು ವರ್ಷಗಳಲ್ಲ, ಕೇವಲ ಇಪ್ಪತ್ತು ವರ್ಷದಿಂದ ಇಲ್ಲಿ ತನಕ ನನಗೆ ನಡೀತಾ ಇದೆ. ಈಗಲೂ ಕೂಡ ಅವನು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದಂಥ ಯಾವುದೇ ಕೆಲಸ ಆಗಲಿ ಯಶಸ್ವಿ ಕಾಣ್ತಾ ಇದೆ. ನನ್ನ ಮಗನಿಗೆ ವಿದ್ಯಾಭ್ಯಾಸ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ. ಭಗವಂತನ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಂಬಿಕೆ ದೇವರು ಅನ್ನೋ ಕಾರಣದಿಂದ ನಾನು ಚಂಪಕಧಾಮ ಅನುಗ್ರಹದಲ್ಲಿ ಇವತ್ತು ಕೂಡ ಆ ಸನ್ನಿಧಿಯ ಅವನ ಭಗವಂತನ ಪಾದಡಿಲಿ ಜೀವನ ನಡೆಸ್ತಾ ಇದ್ದೀನಿ. ಹಾಗೇನೆ ಎಲ್ಲ ಬರುವಂತ ಭಕ್ತಾದಿಗಳು ಕೂಡ ಈ ಸುಖ ಶಾಂತಿ ಭಗವಂತ ಕೊಡ್ಲಿ. ಯಾಕೆಂದ್ರೆ ಇದು ನನ್ನ ಜೀವನದಲ್ಲಿ ನಡೆದ ಘಟನೆ. ಆ ಕಾರಣದಿಂದ ನನ್ನ ನೋವುಗಳನ್ನ ಚಾನಲ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದ.
ನಿಮ್ಮ ತಾಯಿಯವರಿಗೆ ತಗೊಂಡೋಗಿ
ಹಾ ತಗೊಂಡೋಗಿ ತೀರ್ಥವನ್ನು ಹಾಕಿಸಿ ತೀರ್ಥವನ್ನು ಹಾಕಿಸಿ ಸ್ನಾನ ಮಾಡಿಸಿ, ತದನಂತರ ಮದುವೆ ಆದ್ಮೇಲೆ ನಮ್ಮ ತಾಯಿನ ನನ್ನ ಕ ನನ್ನ ಸನ್ನಿಧಿಯಲ್ಲೇ ಇಟ್ಕೊಂಡು ಸೇವೆ ಈಗೂ ಕೂಡ ಮಾಡ್ತಾ ಇದ್ದೀನಿ. ಆರೋಗ್ಯಕರವಾಗಿದ್ದಾರೆ. ಅದ್ರ ಜೊತೆಗೆ ಯಾವುದೇ ಮದ್ದು ಅದು ಒಂದು ಇಪ್ಪತ್ತೈದು ದಿನಗಳ ಕಾಲ, ಇಪ್ಪತ್ತೈದು ದಿನಗಳ ಕಾಲ.
ಅದು ಏನು ಚರ್ಮ ರೋಗ ಅಂದ್ರೆ
ಚರ್ಮ ಅಂದ್ರೆ ಇಸುಬು ಇಸುಬು ಹಿಂಗೆ ಅಂದ್ರೆ ಉಳಾಡೋದು, ನೀರು ಬರೋದು ಅಂಥದ್ದು ಸ್ನಾನ ಮಾಡಿಸಿದ್ವಿ. ಅದ್ರ ಜೊತೆಗೆ ಯಾರು ಹಿರಿಯ ಊರಿನ ಮುಖಂಡರು ಅಂತವರು ಊರಿನಲ್ಲಿ ಅದಕ್ಕೆ ಸಂಬಂಧಪಟ್ಟ ಆಯುರ್ವೇದಿಕ್ ಮೆಡಿಸಿನ್ ಕೊಟ್ಟಿದ್ರು. ಅದು ಮುಖಾಂತರ ಎಲ್ಲವಾಗಿ ಗುಣಮುಖರಾಗಿದ್ದಾರೆ. ಈಗ ಎಪ್ಪತ್ತೆಂಟು ವರ್ಷ, ಯಾವುದೇ ಶುಗರು ಬಿ ಪಿ ಇಲ್ಲದೆ ಆರೋಗ್ಯಕರವಾಗಿ ಜೀವನ ನಡೆಸ್ತಾ ಇದ್ದೀವಿ. ಇದು ಎಲ್ಲದಕ್ಕೂ ಕಾರಣ ಶ್ರೀ ಚಂಪಕಧಾಮ ಈ ಗ್ರಾಮದ ದೇವತೆ ಹಾಗೂ ಅವನ ಅನುಗ್ರಹದಿಂದ ನಾವು ಸುಖಕರಾಗಿದ್ದೀವಿ. ಇನ್ನೂ ಚೆನ್ನಾಗಿರ್ತೀವಿ. ನಮ್ಮ ಮಗನಿಗೆ ಇನ್ನೂ ವಿದ್ಯಾಭ್ಯಾಸ ಕೊಡಲಿ, ಒಳ್ಳೆಯ ಆ ವ್ಯಾಸಂಗ ನಡೆಸಿ ಒಳ್ಳೆಯದ ಸಮಾಜ ಕೀರ್ತಿ ಹೆಸರು ಪಡೆದು ಒಳ್ಳೆಯ ಪೋಸ್ಟ್ನಲ್ಲಿ ಮುಂದುವರಿಲಿ ಅಂತ ಭಗವಂತನ ಅನುಗ್ರಹ. ಇನ್ಯಾವ ಆಸೆ ಆಕಾಂಕ್ಷೆಗಳು ಬೇಡ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಏನ್ ಸರ್ ಇದೆ ಇಲ್ಲಿ ನಮ್ಗೆ ಕಾಣ್ತಾ ಇದೆಯಲ್ಲ?
ಇದು ಅದು ಒಂದು ಮಂಗ ಮಂಕಿನೇ ಅದು.
ಓ ಮಂಗ. ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿ ಕೆತ್ತಿದಾರೆ ನೋಡಿ.
ಹಾ ನೋಡಿ, ಅದಕ್ಕೆ ಇವ್ರು ಏನ್ ಮಾಡ್ತಾರೆ, ಬಂದರು ಒಂದ್ ಸ್ವಲ್ಪ ಅಷ್ಟ್ ಇದೆಲ್ಲ ಹಚ್ಚಿಬಿಟ್ಟು ಚಂದನ ಜೋರ ಕಾಣ್ಲಿ ಅಂತ ಹಾಕೋರೆ.
ಹ್ಮ್ ಚೆನ್ನಾಗಿ ಕಾಣ್ತಾ ಇದೆ.
ಇಲ್ಲಿ ಇತಿಹಾಸ ಸಂಬಂಧಪಟ್ಟಂತೆ ಚಂಪಕಧಾಮ ಸ್ವಾಮಿಯ ವ್ಯಾಪ್ತಿಗೆ ಬರುವಂತ ಲಕ್ಷ್ಮೀನರಸಿಂಹ ಕೂಡ ಜೀರ್ಣೋದ್ಧಾರ ಆಗಿದೆ, ಚಂಪಕಧಾಮ ಸ್ವಾಮಿಯ ಜೀರ್ಣೋದ್ಧಾರ ಆಗಿದೆ. ಆದರೆ ಕಾಡಿನ ಫಾರೆಸ್ಟ್ ಒಳಪಟ್ಟಂತ ಚಂಪಕಧಾಮ ಸ್ವಾಮಿಗೆ ಸಂಬಂಧಪಟ್ಟ ಈ ಕೊಳ ಏನಿದೆ ಇದು ಸುವರ್ಣ ಸುವರ್ಣಮುಖಿ ಎಂದು ಹೆಸರು ಪಡೆದಿದ್ದು, ಎಲ್ಲ ಕಷ್ಟ ಕಾಪಣ್ಯಗಳಿಗೆ ನಿವಾರಣೆ ಆಗುವಂತ ಶಕ್ತಿಯ ಔಷಧಿ ರೂಪದಲ್ಲಿರುವಂತ ಆ ಸುವರ್ಣಮುಖಿ ಆಗಿರುತ್ತೆ. ಆದರೆ ಈ ಈ ಇಲಾಖೆಗೆ ಸಂಬಂಧಪಟ್ಟಂತಾಗ್ಲಿ, ಭಕ್ತಾದಿಗಳಿಗೆ ಸಂಬಂಧಪಟ್ಟಾಗ್ಲಿ ಅಥವಾ ಗ್ರಾಮಸ್ಥರಿಗೆ ಸಂಬಂಧಪಟ್ಟಂತಾಗ್ಲಿ ಇದನ್ನ ಎಚ್ಚೆತ್ತುಕೊಂಡು ಇಲ್ಲಿ ಪಾಳು ಬಿದ್ದಿರುವಂತ ಮಂಟಪ ಮಂಟಪಗಳನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಕೇಳಕ್ ಇಷ್ಟಪಡ್ತೀವಿ.
ನಿತ
ಕಾರಣ, ಬರುವಂತ ಹೆಣ್ಣು ಮಕ್ಕಳಿಗೆ ಬಟ್ಟೆಯನ್ನು ಬದಲಾಯಿಸೋದಕ್ಕೆ ಅವ್ಯವಸ್ಥೆವಾಗಿದೆ. ಮತ್ತೆ ಅನಾನುಕೂಲವಾಗಿದೆ. ಈ ಸುತ್ತ ಬಟ್ಟೆ ಬಳಸುವುದಕ್ಕೆ ಈ ಮಂಟಪವನ್ನು ಅಭಿವೃದ್ಧಿ ಮಾಡಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸುವರ್ಣಮುಖಿ ಅಭಿವೃದ್ಧಿಯಾಗಿ ಸ್ವಚ್ಛತೆ ಹೊಂದಬೇಕು. ಇದು ಇಲಾಖೆಗೂ ಸಂಬಂಧಪಟ್ಟಂತ ವಿಚಾರ ಹಾಗೂ ಗ್ರಾಮಸ್ಥರಲ್ಲಿ ಸಂಬಂಧಪಟ್ಟ ವಿಚಾರ, ನಮಗೂ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದ ಎಲ್ಲರೂ ಒಗ್ಗೂಡಿ ಇದನ್ನ ಸುವರ್ಣಮುಖಿಯನ್ನ ಬಹಳ ಯತಿ ಶಕ್ತಿಯಿಂದ ಅಭಿವೃದ್ಧಿಯಾಗಿ ಇತಿಹಾಸದಲ್ಲಿ ಒಂದು ಸೃಷ್ಟಿಯಾಗುವಂತ ಒಂದು ಕೆಲಸವನ್ನು ಆಗ್ಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ನೀವು ಇದಕ್ಕೆ ಏನಕ್ಕೆ ಕಾರಣ ನೀವು ಕೇಳ್ತಾ ಇದ್ದೀರಾ ಅಂತ ಹೇಳಿದೆ, ಇದು ಚಂಪಕಾರಣ್ಯ ಹೆಂಗ್ ಬಂತು ಕಾಡ ಅಂತ ಹೇಳ್ಬೇಕಂದ್ರೆ ಹಿಸ್ಟ್ರಿ ಹೇಳೋದಕ್ಕೆ ಕಾರಣ ಏನಂದ್ರೆ ನಿಮ್ಗೆ ಆ ಕಲ್ಯಾಣಿನೇ ಇದೆ ಸಾಕ್ಷಿ. ಯಾಕೆ ಅಂದ್ರೆ ಯಕ್ಷ ಮಹಾರಾಜನಿಗೆ ಜನ್ಮೇ ಜಯರಾಜ್ ಅವ್ರ ತಂದೆಗೆ ಹಾವು ಕಚ್ಚಿ ಸತ್ತೋಗುತ್ತೆ, ಸರ್ಪ ಕಚ್ಚಿ ಸತ್ತೋಗ್ತಾರೆ. ಆಗ ಅವ್ರು ಸತ್ತೋದ ನಂತರ ಮಗನಿಗೆ ಜನ್ಮೇ ಜಯರಾಜನ್ಗೆ ಪಟ್ಟಾಭಿಷೇಕ ಆಗುತ್ತೆ. ಪಟ್ಟಾಭಿಷೇಕ ಆದಂಥ ಸಂದರ್ಭದಲ್ಲಿ ಅವ್ರೇನ್ ಮಾಡ್ತಾರೆ, ನಮ್ಮ ಅಪ್ಪನ್ನ ಹಾವು ಕಚ್ಚಿ ಸಾಯಿಸ್ಬಿಡ್ತು ಅಂತ ಹೇಳಿ, ಸರ್ಪ ಕಚ್ಚಿ ಸಾಯಿಸ್ಬಿಡ್ತು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಸರ್ಪಯಾಗ ಮಾಡ್ತಾರೆ. ಸರ್ಪಯಾಗ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸರ್ಪಗಳೆಲ್ಲ ಬಂದು ಆ ಕೊಂಡದಲ್ಲಿ ಬೀಳ್ತೈತೆ. ಎಷ್ಟೋ ಸರ್ಪಗಳು ಸುತ್ತದಿಂದ ಅದರ ಒಂದು ಫಲ ಇವ್ರಿಗೇನಾಗುತ್ತೆ, ಅವ್ರು ಸರ್ಪ ಕೊಟ್ಟಂತ ಒಂದು ಇದು ಇವ್ರಿಗೆ ಮೈಯೆಲ್ಲ ಸ್ಕಿನ್ ಅಲರ್ಜಿ ಆಗುತ್ತೆ. ಅವ್ರು ಇಡೀ ಅಖಂಡ ಭಾರತ ನೀವು ನೋಡಿರ್ಬೇಕು, ಮೊನ್ನೆ ರಾಮಾಯಣ ಟೈಮಲ್ಲಿ ನಮಗೆ ಶಿವಮೊಗ್ಗಕ್ಕೆ ಬಂದಿದ್ರು ಜನ್ಮೇ ಜಯರಾಜ, ಅವ್ರಿಗೆ ಕುಷ್ಠರೋಗ ಬಂದಾಗ ಅಲ್ಲಿ ಬಂದಿದ್ರು ಇಲ್ಲಿ ಬಂದಿದ್ರು ಅಂತ ಹೇಳಿದ್ದಾರೆ. ಅದೆಲ್ಲ ಪುರಹ ಇದೆ ನಿಮಗೆ. ಅದು ಮೊನ್ನೆ ರಾಮಾಯಣ ದೇ ಇದಾಗಬೇಕಾದ್ರೆ ದೇವಸ್ಥಾನ, ಶ್ರೀರಾಮನ ದೇವಸ್ಥಾನ ಅಯೋಧ್ಯೆಯಲ್ಲಿ ಓಪನ್ ಆಗೋ ಸಂದರ್ಭದಲ್ಲಿ ಈ ಇದ್ರದ್ದೆಲ್ಲ ಬಂತು, ಎಲ್ಲ ಮಾಧ್ಯಮದಲ್ಲಿ ಪ್ರಸಾರ ಆಗಿದೆ.
ಹೌದಾ, ಅಯೋಧ್ಯೆಯಲ್ಲಿ. ಹ್ಮ್
ಅದೇ ರೀತಿ ಅಖಂಡ ಭಾರತ ಸುತ್ಕೊಂಡ್ಬಂದಾಗ ಸಹ ಜನ್ಮೇ ಜಯರಾಜನ್ಗೆ ಎಲ್ಲೂ ಮೇಲಾಗಲ್ಲ. ಏನಪ್ಪ ಮಾಡೋದು ಅಂತೇಳಿ ಮೈಯೆಲ್ಲ ಸ್ಕಿನ್ ಡಿಸೀಸ್ ಆಗಿರ್ತದೆ, ಜೊತೆಲಿ ಸೈನಿಕರು ಬಂದಿರ್ತಾರೆ, ಕುದುರೆ ಇರುತ್ತೆ, ಜೊತೆಲಿ ಅವ್ರು ಸಾಕಿರ್ತಕ್ಕಂಥ ಒಂದು ನಾಯಿ ಬಂದಿರ್ತೈತೆ. ಆ ನಾಯಿ ಅಲ್ಲಿ ಹೋಗಿ ಬಿಸಿಲು ದಗೆಯಲ್ಲಿ ಇವರೆಲ್ಲ ಮಲಗಿ ಮರದ ಕೆಳಗಡೆ ಮಲಗಿರ್ಬೇಕಾದ್ರೆ ಅದೋಗಿ ಆ ಕಲ್ಯಾಣಿಯಲ್ಲಿ ಬಿದ್ದು ಬಂದು ಇವ್ರ ಮೇಲೆ ಒದರದ ಸಂದರ್ಭದಲ್ಲಿ ಇದೆಲ್ಲ ಸ್ಕಿನ್ನು ಎಲ್ಲೆಲ್ಲಿ ನೀರು ಬೀಳ್ತಿತ್ತು ಅಲ್ಲಿ ಮೇಲಾಗ್ತೈತೆ. ಇದಾದ ನಂತರ ಅವರು ಓ ಈ ನೀರಿನ ಮಹತ್ವ ಏನೋ ಇದೆ ನಡೀರಿ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ತಿರ್ಗಾ ಹೋಗಿ ನಾಯಿ ಎಲ್ಲಿ ಬೀಳ್ತಿತ್ತು ಅಲ್ಲಿ ಕಲ್ಯಾಣಿಯಲ್ಲಿ ಅವ್ರು ಇದು ಮಾಡ್ತಾರೆ. ಆವಾಗ ಪೂರ್ತಿ ಅಲ್ಲೇ ಮೇಲಾಗುತ್ತೆ. ರಾಜ ಜನಮೇಜಯರಾಜ ಅಲ್ಲೇ ಸೈನಿಕರಿಗೆ ಮತ್ತು ಮಂತ್ರಿಗೆ ಹೇಳಿ, ಮಂತ್ರಿ ಈ ಕಲ್ಯಾಣಿನ ಕ್ಲೀನಾಗಿ ಶುದ್ಧಿ ಮಾಡಿ ಚೆನ್ನಾಗಿ ಕಟ್ಟು ಅಂತ ಹೇಳ್ತಾರೆ. ಅವಾಗ ಅದು ಕಟ್ಟಿರ್ತಕ್ಕಂಥ ಕಲ್ಯಾಣಿ ಅದು ಸಾವಿರದ ಆರುನೂರ ನಲ್ವತ್ತು ವರ್ಷ ಇದೆ ಅಂತ ಅದ್ರದ್ದು ವಿತ್ ರೆಕಾರ್ಡ್ ಇದೆ. ಮತ್ತೆ ಕಲ್ಯಾಣಿ ನೀವು ನೋಡ್ಬೋದು, ಆವಾಗಿನ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಕಲ್ಯಾಣಿ ಇವತ್ತು ನಾವು ಮಿಷಿನಲ್ಲಿ ಕಟ್ಟಿ ಕಟ್ ಮಾಡಿದಂಗೆ ಕಲ್ಲುಗಳಿದೆ. ಮತ್ತು ಒಂದೊಂದು ಮೂಲೆಯಲ್ಲೂ ಒಂದೊಂದು ಮೀನಿನ ವಿಗ್ರಹ ಇರ್ಬೋದು, ಒಂದೊಂದು ತಾವಳಕಪ್ಪೆ ವಿಗ್ರಹ ಇರ್ಬೋದು, ತಾಬ್ಳಿ ವಿಗ್ರಹ ಇರ್ಬೋದು, ಎಲ್ಲ ಸಹ ಅಲ್ಲಲ್ಲಿ ಈ ಥರ ವಿಗ್ರಹಗಳು ನಾಲ್ಕು ಮೂಲೆಯಲ್ಲಿ ಈ ಥರ ವಿಗ್ರಹಗಳನ್ನ ಅವರು ಕೆತ್ತಿದ್ದಾರೆ. ಇದಲ್ಲದೆ ನಿಮಗೆ ಆ ಕಲ್ಯಾಣಿಯಲ್ಲಿ ಒಂದು ಬೃಂದಾವನ ಇದೆ. ಕಲ್ಯಾಣಿಯಲ್ಲಿ ಬೃಂದಾವನ ಇದೆ. ಆ ಬೃಂದಾವನದಲ್ಲಿ ಪೂರ್ವಾಭಿಮುಖವಾಗಿ ಆಂಜನೇಯ ಇದೆ.
ಕಲ್ಯಾಣಿಯಲ್ಲಿ ಪೂರ್ವಾಭಿಮುಖವಾಗಿ ಆಂಜನೇಯ ಇದೆ, ತಲೆ ಮೇಲೆ ತುಳಸಿ ಗಿಡ ಇದೆ, ಅದಕ್ಕೆ ಬೃಂದಾವನದ ಪೂಜೆ ಅಲ್ಲಿ ಮಾಡ್ತೀವಿ. ಮತ್ತೆ ಕೆಳಗಡೆ ಬೆಟ್ಟದ ಮೇಲೆ ನೀರು, ಕೆಳಗಡೆ ಬೆಟ್ಟ ಇದೆ ಕಲ್ಯಾಣಿಯಲ್ಲಿ, ಬೆಟ್ಟದ ಮೇಲೂ ಸಹ ಆಂಜನೇಯ ಈ ಥರ ಮಲಗಿರ್ತಕ್ಕಂಥ ಅದು ಇದೆ. ನಾವೆಲ್ಲ ಕ್ಲೀನ್ ಮಾಡೋ ಟೈಮಲ್ಲಿ ಅದನ್ನೆಲ್ಲ ನೋಡ್ತೀವಿ. ಇದೇ ರೀತಿ ಪದ್ಧತಿ ನಡ್ಕೊಂಡ್ ಬಂದಿದೆ.